ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣಗೆ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ಜುಲೈ ಎಂಟರವರೆಗೆ ನ್ಯಾಯಾಂಗ ಬಂಧನಕ್ಕೆ ನೀಡಿದೆ ಕೋರ್ಟಿಗ. ಅತ್ಯಾಚಾರ ಆರೋಪಿ ಪ್ರಜ್ವಲ್ ರೇವಣ್ಣಗೆ ನ್ಯಾಯಾಂಗ ಬಂಧನ ಇದು. ನೋಡಿ, ನ್ಯಾಯಾಂಗ ಬಂಧನ ಪದೇ ಪದೇ. ಈಗ ಮತ್ತೆ ಪರಪ್ಪನ ಅಗ್ರಹಾರಕ್ಕೆ ಶಿಫ್ಟ್ ಮಾಡಲಾಯಿತು. ಪ್ರಜ್ವಲ್ ರೇವಣ್ಣ ಆರೋಗ್ಯದಲ್ಲಿ ಏರುಪೇರಾಗಿದೆ ಅಂತ ಹೇಳಿ ಅವರ ಪರ ವಕೀಲ ಅರುಣ್ ನ್ಯಾಯಾಲಯಕ್ಕೆ ಗಮನಕ್ಕೆ ತಂದರು. ಹಾಗಾಗಿ ಚಿಕಿತ್ಸೆಗೆ ಆಸ್ಪತ್ರೆಗೆ ದಾಖಲು ಮಾಡಬೇಕು ಅನ್ನುವಂಥ ಮನವಿಯನ್ನು ಇಟ್ಟರು. ಮನವಿ ಪತ್ರ ಸಿದ್ಧಪಡಿಸಿ ಪ್ರಜ್ವಲ್ಗೆ ಕೊಟ್ಟಿದ್ದಾರೆ. ಅಂದರೆ ಅದನ್ನು ಜೈಲಾಧಿಕಾರಿಗಳಿಗೆ ಹೋಗಿ ಕೊಡಬೇಕು, ಜೈಲಿಗೆ ಹೋಗಿ ಕೊಡಬೇಕು. ಜೈಲಾಧಿಕಾರಿಗಳು ಏನು ಹೇಳ್ತಾರೋ ಅದನ್ನು ಮತ್ತೆ ನ್ಯಾಯಾಲಯ ಪುರಸ್ ಪುರಸ್ಕರಿಸುತ್ತಾ ಇಲ್ಲ ನೋಡಬೇಕು. ಅಂದರೆ ಈಗ ಹೆಚ್ಚಿನ ಆಸ್ಪತ್ರೆಗೆ, ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಬೇಕು ಅಂತ ಅವರ ಪರ ವಕೀಲರು ಕೇಳ್ಕೊಂಡ್ರು. ಸೋಮವಾರ ಅರ್ಜಿ ವಿಚಾರಣೆ ನಡೆಸುವುದಾಗಿ ಕೋರ್ಟ್ ತಿಳಿಸಿದೆ. ಅಂದರೆ ಸೋಮವಾರ ವಿಚಾರಣೆಗೆ ಬರುತ್ತೆ ಇದು. ಅವರಿಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡುವಂತಹ ಅವಕಾಶ ಕೊಡಬೇಕಾ ಬೇಡವಾ, ನಿಜಕ್ಕೂ ಅವರಿಗೆ ಅನಾರೋಗ್ಯ ಏನಾದರೂ ಇದೆಯಾ, ಇದ್ರ ಬಗ್ಗೆ ಕೂಡ ರಿಪೋರ್ಟ್ ಕೊಡಬೇಕಾಗುತ್ತೆ. ಹಾಗಾಗಿ ಆ ಒಂದು ಪತ್ರವನ್ನು ಪ್ರಜ್ವಲ್ ರೇವಣ್ಣ ಪರ ವಕೀಲ ಅರುಣ್ ಏನಿದ್ದಾರೆ ಅವ್ರ ಕೈಲಿ ಕೊಟ್ಟಿದ್ದಾರೆ. ಇದು ನಾಲ್ಕನೇ ಅತ್ಯಾಚಾರ ಪ್ರಕರಣ ಇದು ಪ್ರಜ್ವಲ್ ಮೇಲೆ ಬಂದಿರುವುದು. ಈಗಾಗಲೇ ಎರಡು ಪ್ರಕರಣದಲ್ಲಿ ನ್ಯಾಯಾಂಗ ಬಂಧನವನ್ನು ಎದುರಿಸಿದ್ರು, ಮತ್ತೆ ಅವ್ರನ್ನ ಕಸ್ಟಡಿಗೆ ತೆಗೆದುಕೊಳ್ಳಲಾಗಿತ್ತು ನಾಲ್ಕು ದಿನಗಳ ಕಾಲ. ಇವತ್ತಿಗೆ ಕಸ್ಟಡಿ ಅಂತ್ಯ ಆಯಿತು, ನಾಲ್ಕು ದಿನದ ಮುಗೀತು. ಹಾಗಾಗಿ ಮತ್ತೆ ಪರಪ್ಪನ ಅಗ್ರಹಾರ ಜೈಲೇ ಪ್ರಜ್ವಲ್ ರೇವಣ್ಣಗೆ ಗತಿಯಾಗಿದೆ. ನಾಲ್ಕನೇ ಆರೋಪದ ಹಿನ್ನೆಲೆಯಲ್ಲಿ, ಅಂದರೆ ಆ ಸಂತ್ರಸ್ತೆ ದೂರನ್ನು ನೀಡಿದ್ರು, ನನ್ನ ಲೈಂಗಿಕವಾಗಿ ದೌರ್ಜನ್ಯ ಮಾಡಿದ್ದಾರೆ ಮತ್ತು ವಿಡಿಯೋ ಚಿತ್ರೀಕರಿಸಿದ್ದಾರೆ ಎನ್ನುವಂಥ ಆರೋಪವನ್ನು ಮಾಡಿದರು. ಸೈಬರ್ ಠಾಣೆಯಲ್ಲಿ ಕಂಪ್ಲೇಂಟನ್ನು ಕೊಟ್ಟಿದ್ರು. ಹಾಗಾಗಿ ಸ್ಥಳ ಮಹಜರು ಕೂಡ ನಡೆಸಲಾಯಿತು. ಅದರ ಜೊತೆಗೆ ಸಾಕಷ್ಟು ಪರೀಕ್ಷೆಗಳನ್ನು ಕೂಡ ಪ್ರಜ್ವಲ್ ರೇವಣ್ಣಗೆ ನಡೆಸಲಾಯಿತು. ಇವತ್ತು ಕೋರ್ಟ್ ಮತ್ತೆ ನ್ಯಾಯಾಂಗ ಬಂಧನಕ್ಕೆ ನೀಡಿ ಆದೇಶವನ್ನು ಹೊರಡಿಸಿದೆ. ಅವರ ಜಾಮೀನು ಅರ್ಜಿ ಕೂಡ ಈಗಾಗಲೇ ವಜಾ ಆಗಿದೆ. ಯಾವ ಕೇಸ್ನಲ್ಲೂ ಕೂಡ ಅವರಿಗೆ ಇನ್ನೂ ಜಾಮೀನು ಮಂಜೂರಾಗುವಂತಹ ಸಾಧ್ಯತೆಗಳು ಕಡಿಮೆ ಇದೆ.